ಪ್ರಿಯ ವೀಕ್ಷಕರೇ, VKವಿಜಯನಗರ ಸುದ್ದಿಗೆ ಸ್ವಾಗತ. ಈ ದಿನದ ಸುದ್ದಿ: ಹಗರಿಬೊಮ್ಮನಹಳ್ಳಿ ನಗರದ Kvor ಕಾಲೋನಿಗೆ ಪುರಸಭಾ ಅಧ್ಯಕ್ಷರಾದ ಮರಿರಾಮಣ್ಣ, ಮುಖ್ಯಾಧಿಕಾರಿಗಳಾದ ಪ್ರಭಾಕರ್ ಪಾಟೀಲ್ ವಿಸಿಟ್ ಮಾಡಿದರು. ಈ ಸಂದರ್ಭದಲ್ಲಿ Kvor ಕಾಲೋನಿಯ ಅನೇಕ ಸಮಸ್ಯೆಗಳಾದ ಕುಡಿಯುವ ನೀರು, ರಸ್ತೆ, ಚರಂಡಿಗಳ ಬಗ್ಗೆ ಸ್ಥಳೀಯ ನಾಗರಿಕರು ಮನವಿಯನ್ನು ಅರ್ಪಿಸಿದರು.
ಈ ಕಡೆ ನೋಡ್ರಿ ಒಂದ್ ಸ್ವಲ್ಪ.
ಈ ಸಂದರ್ಭದಲ್ಲಿ ಮಹಿಳೆಯರು ಜಾಗ ಮತ್ತು ಮನೆಯ ಬಗ್ಗೆ ಮನವಿ ಸಲ್ಲಿಸಿದರು. ಅಧ್ಯಕ್ಷರು ಮುಂದಿನ ದಿನಗಳಲ್ಲಿ ಸೂಕ್ತ ಜಾಗ ಗುರುತಿಸಿ ನಿವೇಶನ ಹಂಚಿಕೆ ಮಾಡಲಾಗುವುದು. ಜಾಗ ಇರುವವರಿಗೆ ಮನೆ ನಿರ್ಮಿಸಲು ಸರ್ಕಾರದ ಅನುದಾನ ಸಹಾಯವನ್ನು ನೀಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ Kvor ಕಾಲೋನಿಯ ಪ್ರಮುಖರಾದ ಶಾಬಾದಿ ಬಸಪ್ಪ, ಮಂಜುನಾಥ್ ಗೌಡ, ಮೇಷ್ಟ್ರು ಈಶಪ್ಪ, ಅಂಬಣ್ಣ, KKBM Kotrayya, Umapathi Swami, Kotresh, Kvor colony ಮಹಿಳೆಯರು ಹಾಗೂ ಯುವಕರು ಇದ್ದರು.
ಅದಲ್ಲ, ಮರಿಬಾರ್ದು. ನೀವು ಕಣ್ಣೆದುರಿಗೆ ಏನಾರ ದುಡಿಯಾಕ ಮಾತು ಕೊಟ್ಟು ನೀವು ಮಾಡೋದು ಕಲೀರಿ. ಎಲ್ಲಾರ ಒಂದು 10 ಎಕರೆ ಹೊಲ ನೋಡಿ ತಗೊಂಡು ಆಚೆ ಬಡವರಿಗೆ ಒಂದು 300 ಮನೆ ಮಾಡ್ತೀವಿ. ಹೆಸರು ಉಳಿತೈತೆ ನೀವು ಮಾಡಿದ ರಾಮಣ್ಣ.
ಅದಾವ ಕೆಲವು ಮಂದಿ ಜಾಗ ಇದಾವ ಅವ್ರಿಗೆ.
ಈ ಕಡೆ ನೋಡ್ರಿ ಒಂದ್ ಸ್ವಲ್ಪ. ಈ ಕಡೆ ನೋಡ್ರಿ ಒಂದ್ ಸ್ವಲ್ಪ.
ಹಳೆ ಬಾವಿ ಇರೋದ್ರಿಂದ ಇದನ್ನ ಬಾವಿಗೆ ಜಾಲರಿ ಹಾಕಿ ಕೊಟ್ಟು ಅದನ್ನ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತಂದೇಳಿ ದೇವಸ್ಥಾನದ ಕಮಿಟಿಯವ್ರ ಪರವಾಗಿ ಮನವಿ ಪತ್ರ ಸಲ್ಲಿಸ್ತೀವಿ. ಬನ್ನಿ ಬಸಣ್ಣ, ಮಂಜಣ್ಣ ಇದು ಮಂಜುನಾಥ್ ಗೌಡ್ರಿ.
ನೋಡ್ರಿ.
ಬರ್ರಿ.
ಆಗ ಅಧ್ಯಕ್ಷರೇ, ಎರಡು ಕಂಬ ಹಾಕಂತೇಳಿ ನಾನು ಅರ್ಜಿ ಕೊಟ್ಟಿದ್ದೆ ಪುರಸಭೆಗೆ. ನಿಮ್ಮ ಇವ್ರ ಇಲ್ಲೊಂದು ಶಿಫ್ಟಿಂಗ್ ಇದೆ, ಚೇಂಜ್ ಮಾಡಕತ್ತೀವಲ್ಲ, ಅದು ಒಂದು. ಇಲ್ಲಿ ಹಿಂದೆ ಹೊಸ ಕಂಬ ಬೇಕು. ಯಾಕಂದರೆ ಇಲ್ಲಿ ಲೈನ್ ಮ್ಯಾಗ ಹೋಗಿದೆ. ಕರೆಂಟ್ ಮಳೆ ಬಂದ್ರೆ ಭಾಳ ಸಮಸ್ಯೆ ಆಗುತ್ತೆ. ಇಲ್ಲಿ ಹತ್ತಕ್ಕಾಗಲ್ಲ ಆ ಗುಡಿ ಮ್ಯಾಗ. ಒಂದು ದಯವಿಟ್ಟು ಒಂದು ಎರಡು ಕಂಬ ಹಾಕ್ಬೇಕು ಅರ್ಜೆಂಟಾಗಿ. ಭಾಳ ಪುಣ್ಯ ಬರ್ತದೆ ಯಾಕಂದರೆ.
ಅಲ್ಲಿ ಕಂಬ ಅದಾವಲ್ಲ ಇಲ್ಲಿ.
ಶಿಫ್ಟಿಂಗ್ ಅದು ಭಾವನ.
ಖಾಲಿ ಕಂಬಗಳು ಅದಾವ. ಮಲ್ಲಿಗೆ ಬಂದಾಗ ಇದಾವು ಅದಾವು.
ಮೊನ್ನೆ ಬಡತನ ಹೋದಾಗ ಹೇಳಿದ್ದೆ, ಬಡತನ ಇಲ್ಲ, ಅದು ಹೋಗ್ಬೇಕಾದ್ರೆ ನೋಡ ತಲಾಟ ಬೇಕಂತ ಅಂದರು. ಅದಕ್ಕೆ ನಿಮ್ಮ ಗಮನಕ್ಕೆ ಅವತ್ತು ಅರ್ಜಿನೂ ಕೊಟ್ಟು ಬಂದಿದ್ದೆ ಆಫೀಸಿಗೆ. ನಿಮಗೆ ಗಮನಕ್ಕೆ ಸಿಕ್ಕಿಲ್ಲ ನನಗೆ. ಅದ್ರ ಪ್ರಕಾರ ಇಲ್ಲಿ ಹಿಂದೆ ಒಂದು
ಹಾಕಿ ಬಸಣ್ಣ.
ಈ ಕಡೆ ನೋಡ್ರಿ ಒಂದು ಸ್ವಲ್ಪ.
ಸ್ವಾಮಿ ಆಶೀರ್ವಾದ.
ಜವಾಬ್ದಾರಿ ಜಾಸ್ತಿ ಶಾಲಾ ಹಾಕ್ಸ್ಕೊಂಡಿರಿ.
ಆರಾಧ್ಯ ದೈವ ಗುರು ಕೊಟ್ರೇಶ್ವರನ ಮನದಾಳದಲ್ಲಿ ನೆನೆಸ್ಕೊಳ್ತಾ ಹಾಗೂ ಪರಮ ಪೂಜ್ಯ ಪತ್ರಿ ಬಸವೇಶ್ವರ ಮನದಾಳದಲ್ಲಿ ನೆನೆಸ್ಕೊಳ್ಳುತ್ತಾ, ಹಾಗೆ ನಂದೀಪುರ ನಡೆದಾಡುವ ದೇವರಾದಂಥ ಮಹೇಶ್ವರ ಸ್ವಾಮೀಜಿಯವರ ನೆನೆಯುತ್ತಾ ಹಾಗೂ ಎಲ್ಲ ಈ ಪತ್ರಿ ಬಸವೇಶ್ವರ ಸೇವಾ ಸಮಿತಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ನೆನೆಯುತ್ತಾ ಹಾಗೂ ಈ ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಾನು ಇದೇ ವಾರ್ಡಿನ ಸದಸ್ಯನಾಗಿರ್ತೀನಿ, ಮನೆ ಮಗನಾಗಿದ್ದೀನಿ, ಇದೇ ವಾರ್ಡಲ್ಲಿ ಇದ್ದೀನಿ, ಮನೆ ಮಾಡಿದ್ದೀನಿ. ಆ? ಏನು ನನಗೆ ಇವತ್ತು ಮನವಿ ಕೊಟ್ಟಿದ್ದೀರಿ, ಈ ಬಾವಿದು ಅದು ತೆಗೆದು ಜಾಲರಿ ಹಾಕ್ಬೇಕಂತೇಳಿ, ನಾನು ಜೈನ್ ಕರೆಸಿ ಕಳಿಸ್ಕೊಡ್ತೀನಿ. ಅದನ್ನೇನು ತೆಗೆಸೋದು ಏರ್ಪಾಡು ಮಾಡಿ ಅದು ತೆಗಿಸಿ ಅದು ಜಾಲರಿ ಹಾಕ್ಸ್ಕೊಡ್ತೀನಿ, ಜಾಲರಿ ಹಾಕ್ಸ್ಕೊಡ್ತೀನಿ. ಆಮೇಲೆ ಏನು ಲೈಟ್ ಕಂಬ ಅದಾವಲ್ಲ, ಆ ಕಂಬಗಳು ತೆಗಿಬೇಕಪ್ಪ ಅಂದರೆ ಶಿಫ್ಟಿಂಗ್ ಚಾರ್ಜ್ ಬರುತ್ತೆ. ನಾನು KVEEಗೆ ಮಾತಾಡ್ತೀನಿ, ನಾಗರಾಜ್ ಸರ್ ಹತ್ರ ಮಾತಾಡಿ ಅದೆಷ್ಟು ಶಿಫ್ಟಿಂಗ್ ಚಾರ್ಜ್ ಐತೆ ನೋಡ್ಕೊಂಡು ಪುರಸಭೆ ವತಿಯಿಂದ ಕಟ್ಟಿ ಆ ಲೈಟ್ ಕಂಬಗಳು ಶಿಫ್ಟ್ ಮಾಡೋಕೆ ಏರ್ಪಾಡು ಮಾಡಿಸ್ತೀನಿ ನಾನು ಹೇಳಿ.
ಆಮೇಲೆ ಈ ಮನೆಗಳ ವಿಚಾರದಲ್ಲಿ ನಾವು ಆಗಲೇ ನಿಮ್ಗೆ ಗೊತ್ತೈತೋ ಇಲ್ಲ ಗೊತ್ತಿಲ್ಲ, ಆಗಲೇ ಎಲ್ಲ ಸರ್ವೆ ಮಾಡಿಸಿದ್ವಮ್ಮ. ಸ್ಲಮ್ ಬೋರ್ಡಿಂದ ನಾನು ಕೊಡೋದೇನಿಲ್ಲ, ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ನವ್ರು ಇಷ್ಟು ಕಟ್ತಾರ, ಸ್ಟೇಟ್ ಗೌರ್ಮೆಂಟ್ನವ್ರು ಇಷ್ಟು ಕಟ್ತಾರ. ಸ್ಲಮ್ ಬೋರ್ಡಿಂದ ಎಲ್ಲ ಇಡೀ ಬೊಮ್ಮನಹಳ್ಳಿ ಎಲ್ಲ ಸರ್ವೆ ಮಾಡಿಸಿದ್ದೀನಿ. ಸರ್ವೆ ಮಾಡಿಸಿದ್ವಿ. ಅದು ರೆಡಿ ಆಗಿದೆ ಫೈಲು ಕಳಿಸ್ಕೊಡ್ಲಿಕ್ಕೆ? ರೆಡಿ ಆಗಿದೆ. ಸ್ಲಮ್ ಬೋರ್ಡಿಂದ ಮನೆಗಳು ಯಾರ್ಯಾರು ಹಂಚಿನ ಮನೆ ಇರ್ತಾವ, ಯಾರ್ಯಾರು ಗುಡಿಸ್ಲಿ ಇರ್ತಾವ, ಯಾರ್ಯಾರು ಖಾಲಿ ಜಾಗ ಇರ್ತಾವ, ಅವರೆಲ್ಲರಿಗೂ ಮನೆಗಳು ಬರ್ತಾವ. ಮತ್ತೆ ಮನೆಗಳು ನಾನು ಮಾಡಿಸ್ಕೊಡ್ತೀವಿ, ನೀನು ಮಾಡಿಸ್ಕೊಡ್ತೀವಿ ಅಂತೇಳಿ ದುಡ್ಡು ಕೇಳೋದಾಗ್ಲಿ, ಯಾರಿಗೆ ಯಾರಾದರೂ ಬಂದು ಮೀಡಿಯೇಟರ್ ಆಗಲಿ ಬಂದು ಕೇಳಿದ್ರೆ ಯಾರಿಗೆ 1 ರೂಪಾಯಿ ಕೊಡೋಕೆ ಹೋಗ್ಬೇಡ್ರಿ. ಯಾರು ದುಡ್ಡು ಕೊಡ್ತಾರೋ ಅವ್ರ ಮನೆ ಇಲ್ಲ ನೋಡು. ಸ್ಲಮ್ ಬೋರ್ಡಿಂದನೇ ಬರ್ತದೆ. ಏನು ನನ್ನ ಮನೆಯಿಂದ ನಾನು ಕೊಡ್ತಾ ಇಲ್ಲ, ಗೌರ್ಮೆಂಟ್ ಕೊಡ್ತತೆ. ಆ ಗೌರ್ಮೆಂಟ್ದು ಏನು ಅನುದಾನಗಳು ಬರ್ತಾವ ಅವು ನಿಮ್ಗೆ ತಲುಪಬೇಕು. ಅವು ನಾನೇನು ಮನೆಯಿಂದ ಕೊಡ್ತಾ ಇಲ್ಲ. ಸೆಂಟ್ರಲ್ ಗೌರ್ಮೆಂಟ್ನವ್ರು ಇಷ್ಟು ಹಾಕ್ತಾರ, ಸ್ಟೇಟ್ ಗೌರ್ಮೆಂಟ್ನವ್ರು ಇಷ್ಟು ಹಾಕ್ತಾರ. ಅದ್ರನ್ನಾಗಿ ಸ್ಲಮ್ ಬೋರ್ಡಿಂದ ಎಷ್ಟು ಮನೆಗಳು ಬರ್ತಾವ ಇಡೀ ಈ KVR colony ಅಂತಲ್ಲ, ಎಲ್ಲ ಇಡೀ 23 ವಾರ್ಡಿಗೆ ನಾವು ಆಗಲೇ ಸರ್ವೆ ಮಾಡಿಸಿದೀವಿ. ಸರ್ವೆ ಮಾಡಿಸಿ ಕಳಿಸ್ತಾ ಇದ್ದೀವಿ DCಗೆ. DC ಮುಖಾಂತರ ಸರ್ಕಾರಕ್ಕೆ ಹೋಗ್ತೈತೆ. ಶಾರ್ಟ್ಲಿ ಬರ್ಬೋದು. ಬಂದ್ರಿಗಿನ ಮನೆಗಳು ಬಂದರೆ ನಾವೇನು ಪಕ್ಷಾತೀತವಾಗಿ ಮಾಡ್ತೀವಮ್ಮ. ಯಾರು ಅವರು ನಮ್ಮವರು, ಇವ್ರು ನಮ್ಮವರು ಏನಿಲ್ಲ. ಯಾರ ಅರ್ಹ ಫಲಾನುಭವಿಗಳಿಗೆ ಆ ಮನೆಗಳು ಮುಟ್ಟಬೇಕು. ಆ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ನಾನು ಮಾತು.
ಮೊನ್ನೆ ಮಳೆ ಬಂದು ಮನೆ ಒಳಗೆಲ್ಲ ನೀರು ನುಗ್ಗೈತಿ ನಮ್ಮ ಮನೆ.
ಎಲ್ಲಮ್ಮ?
ಫುಲ್ ನೀರು.
ಎಲ್ಲ ಮನೆಗಳು.
ಎಲ್ಲ ನೀರು ಹೋಗ್ತಾವ್ರಿ. ಜಾಗನೂ ಇಲ್ಲ, ಮನೆನೂ ಇಲ್ಲ ಸರ್. ಫುಲ್ ನೀರು ಹೋಗ್ಕೊಂಡು ಬೆಳ್ತನ ಎಲ್ಲ ಮಳೆ.
ಇಲ್ಲ ನೋಡ್ರಿ, ನಮಗೆ ಬಾಡಿಗೆ ಮನೆ ಜಾಗನೇ ಇಲ್ಲ.
ಫುಲ್ ಬೆಳ್ತನ ಎಲ್ಲ.